ಭಾರತೀಯ ಜನತಾ ಪಾರ್ಟಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಎಸ್ ಆರ್ ವಿಶ್ವನಾಥ್ ರವರ ಜನ್ಮದಿನದ ಪ್ರಯುಕ್ತ ಬಿಜೆಪಿ ಯುವ ಮೋರ್ಚಾ, ಎಸ್ಸಿ ಮೋರ್ಚಾ ಹಾಗೂ ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ಲಯನ್ ಬ್ಲಡ್ ಬ್ಯಾಂಕ್ ಯಲಹಂಕ, ರಾಷ್ಟ್ರೋತ್ಥಾನ ಪರಿಷತ್, ನಾರಾಯಣ ಹೃದಯಾಲಯ, ರೋಟರಿ ಬೆಂಗಳೂರು ಯಲಹಂಕ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಸಪ್ತಗಿರಿ ಆಸ್ಪತ್ರೆ, ನೇತ್ರಧಾಮ, ಕೃಷ್ಣ ನೇತ್ರಾಲಯ ಸಹಯೋಗದೊಂದಿಗೆ ಬೃಹತ್ ಆರೋಗ್ಯ ಶಿಬಿರ ಆಯೋಜಿಸಲಾಗಿತ್ತು ಹಾಗೂ ಅಂಗವಿಕಲರಿಗೆ ದ್ವಿಚಕ್ರ ವಾಹನಗಳನ್ನು ನೀಡಲಾಯಿತು ಮತ್ತು ಪೇಪರ್ ಹಾಕುವ ಹುಡುಗರಿಗೆ ಸೈಕಲ್ ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿ ಶ್ರೀ ಬಿಎಸ್ ಯಡಿಯೂರಪ್ಪರವರು ಶಾಸಕರಾದ ಶ್ರೀ ಎಸ್ ಆರ್ ವಿಶ್ವನಾಥ್ ರವರಿಗೆ ಹೂಗುಚ್ಛ ನೀಡಿ ಶುಭಾಶಯ ಕೋರಿದರು. ಯಲಹಂಕ ಕ್ಷೇತ್ರದ ಸಾರ್ವಜನಿಕರು, ಅಭಿಮಾನಿಗಳು, ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಮುಖಂಡರು, ಹಲವಾರು ನಾಯಕರು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. ಯಲಹಂಕ ಉಪನಗರ ಹಿರಿಯರ ನಾಗರಿಕರ ವೇದಿಕೆ ವತಿಯಿಂದ ಡಾಕ್ಟರ್ ಬಚ್ಚೇಗೌಡ ಆರ್ ಅವರು ಶಾಸಕರಾದ ಶ್ರೀ ಎಸ್ ಆರ್ ವಿಶ್ವನಾಥ್ ರವರಿಗೆ ನಮ್ಮ ವಾಹಿನಿಯ ಮುಖಾಂತರ ಶುಭಾಶಯ ಕೋರಿದರು.
ಮತ್ತು ಅ- ಅಖಿಲ ಭಾರತ ಗ್ರಾಹಕ ಪಂಚಾಯಿತಿಯ ವೈಸ್ ಪ್ರೆಸಿಡೆಂಟ್ ಆಗಿ ಮತ್ತು ಸಿ ಐ ಐ ಅಂತ ಒಂದು ಫೆಡರೇಷನ್ ಇದೆ, ಅದರ ಆಡಿಟರ್ ಆ್ಯಂಡ್ ಅಸೆಸರ್ ಆಗಿ ಈ ಮೂಲಕ ನಮ್ಮ ಮಾನ್ಯ ಜನಪ್ರಿಯ ಜನೋ ಜನ ಜನ ಉಪಯೋಗಿ ಎಸ್ ಆರ್ ವಿಶ್ವನಾಥ್ ಸ- ಸರ್ ಅವರ ಹುಟ್ಟುಹಬ್ಬನ ಆಚರಿಸ್ತಾ ಇರೋ ಸಂತೋ ಬಹಳ ಸಂತೋಷದ ವಿಷಯ. ಅದರಲ್ಲಿ ಹಿರಿಯರ ಹಿರಿಯ ನಾಗರಿಕರಿಗೆ ಅವರು ಸೌಲಭ್ಯಗಳನ್ನು ವಿತರಿಸಿ ನೀಡಿದ್ದಾರೆ. ನಮಗಾಗಿ ಒಂದು ಕಚೇರಿ ಕೂಡ ಅವರು ಮಾಡಿಕೊಟ್ಟಿದ್ದಾರೆ. ಈ ಕಾರಣದಿಂದ ಅಂತಲ್ಲ, ಅವರು ಸ್- ಎಲ್ಲ ಸಮಾಜದ ಎಲ್ಲ ಕ್ಷೇತ್ರವನ್ನು ಕವರ್ ಮಾಡಿ ಅಭಿವೃದ್ಧಿ ಮ- ಮ- ಮೊದಲುಗೊಂಡು ಅವರು ಬಹಳ ಒಂದು ಉನ್ನತ ಒಂದು ಕಾರ್ಯಕ್ರಮಗಳು ಮಾಡಿರೋದ್ರಿಂದ ಇವತ್ತಿನ ಈ ಜ- ಈ ಆ, ಸತತ ನಾಲ್ಕಾಗಿ ಐದನೇ ಸರ್ತಿ ಈಗ ಈಗ ಈಗಷ್ಟೇ ಮ- ಯಡಿಯೂ ಯಡಿಯೂರಪ್ಪ ಸರ್ ಹೇಳ್ತಾ ಇದ್ರು, ಮುಂದಿನ ಸರ್ಕಾರದಲ್ಲಿ ಅವರು ಮ- ಕಡ್ಡಾಯವಾಗಿ ಮ- ಮಂತ್ರಿ ಹಾಗೆ ಹಾಕ್ತಾರೆ ಅಂತ ವಿಶ್ ಮಾಡ್ತಾ ಇದ್ರು. ಅವರ ಒಂದು ವಿಶ್ ಅಥವಾ ಅವರ ಒಂದು ಹಾರೈಕೆ ಆ, ನಮಗೆ ಅದು ವರ ಆಗಲಿ ಮತ್ತು ಅವ್ರಿಗೆ ಆರೋಗ್ಯ ಐಶ್ ಐಶ್ವರ್ಯ ಅಂತ ದೇವರು ಕೊಟ್ಟಿದ್ದಾನೆ, ಆರೋಗ್ಯ ಕೊಟ್ಟು ಅವ್ರಿಗೆ ಹೆಚ್ಚಿನ ಒಂದು ಸೇವೆ ಮಾಡಲು ಅವಕಾಶ ನಮ್ಮ ಜನಗಳಿಗೆ ಸಿಗುತ್ತೆ ಅಂತ ಒಂದು ಆಶಯಿಸ್ತಾ ನಮ್ಮ ಹಿರಿಯ ನಾಗರಿಕರ ವೇದಿಕೆಯ ವತಿಯಿಂದ ಆ, ಶು- ಮತ್ತೊಮ್ಮೆ ಶುಭ ಹಾರೈಸ್ತೇವೆ. ಒಂದೇ.